Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಮತ್ತೆ ನಾನು ತಿರ್ಗಾ ಮುಂಚಿನ ಥರ ವ್ಲಾಗ್ಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ನಿಮ್ಮ ಬ್ಲೆಸ್ಸಿಂಗ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸೊ ನಿಮ್ಮ ಬ್ಲೆಸ್ಸಿಂಗ್ ಮುಖಾಂತರನೇ ನನ್ನ ವ್ಲಾಗ್ಸ್ಗಳು ಕೂಡ ಶೇರ್ ಆಗ್ತಾನೆ ಇರುತ್ತೆ. ಸೊ ಇವಾಗ ಇವತ್ತು ಎದ್ದಿದ್ದು ಐದು ಗಂಟೆಗೆ. ಅಂದರೆ ಈ ಒಂದು ಸ್ವಲ್ಪ ದಿನದ ಜರ್ನಿಯಲ್ಲಿ ಅಂದರೆ ನಾನು ಹುಷಾರಿಲ್ದಾಗಿಂದ ಅಂದರೆ ಎದ್ದಿದ್ದು ಐದು ಗಂಟೆಗೆ ಇವತ್ತೇ ಫಸ್ಟು. ಬರೀ ಆರು ಮುಕ್ಕಾಲು ಏಳು ಗಂಟೆ ಈ ಥರ ಎಲ್ಲ ಹೇಳ್ತಾ ಇದೆ. ಹಾಗಾಗಿ ಸ್ವಲ್ಪ ಏನೋ ನನಗೆ ಇರ್ಸು ಮುರ್ಸು, ನನಗೆ ಬೇಗ ಬೆಳಗ್ಗೆ ಬೇಗ ಏಳ್ಬೇಕು ಐದು ಗಂಟೆ ಅಥವಾ ಫೋರ್ ತರ್ಟಿ ಹಿಂಗೆ ಎದ್ದರೆ ಒಂಥರ ನನಗೆ ಮೈಂಡ್ ಫ್ರೆಶ್ ಆದಾಗಿರುತ್ತೆ, ಸಮಾಧಾನವಾಗಿ ಕೆಲಸ ಮಾಡಿದೆ ಅನ್ನೋ ಥರ ಫೀಲ್ ಇರುತ್ತೆ. ಸೊ ಕೆಲವೊಂದಿಷ್ಟು ಗೊಂದಲಗಳ ಮಧ್ಯೆ ನನಗೆ ಹೇಳೋದಕ್ಕಾಗಲಿಲ್ಲ. ಅಂದರೆ ಮನುಷ್ಯನಿಗೆ ಏನಾದರೂ ಚಿಂತೆಗಳಿದ್ದಾಗ ಚೆನ್ನಾಗಿ ನಿದ್ದೆ ಬರಲ್ಲ. ಸೊ ಆ ಚಿಂತೆಗಳಿಂದೆಲ್ಲ ನಾವು ಹೊರಗೆ ಬಂದಾಗ ನಮಗೆ ಸಂಪೂರ್ಣವಾಗಿ ನಿದ್ದೆ ಒಂಥರ ಚೆನ್ನಾಗಾಗಿರೋ ಥರ ಫೀಲ್ ಇರುತ್ತೆ. ಸೊ ನಮ್ಮ ಮೈಂಡಲ್ಲಿ ಏನೂ ಇಲ್ಲ ಅಂದರೆ ನಾವು ಕೂಡ ತುಂಬಾ ಹೆಲ್ತಿಯಾಗೂ ಕೂಡ ಇರ್ತೀವಿ. ಸೊ ನಾನು ಹೇಳಿದ್ನಲ್ವ, ನನಗೆ ಎದೆ ನೋವು ಇರೋ ಕಾರಣ ಅದನ್ನೇ ನಾನು ತುಂಬ ದಿನಗಳ ಕಾಲ ಚಿಂತೆ ಮಾಡಿದೆ. ಅದಾದಮೇಲೆ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಅಂದರೆ ನಾನು ರೆಗ್ಯುಲರ್ ಆಗಿ ಏನು ಡಾಕ್ಟ್ರ್ ಹತ್ರ ಹೋಗ್ತೀವೋ ಆ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಸೊ ಇನ್ನೊಂದು ಸಾರಿ ನಾನು ನನ್ನ ಒಂದು ಬ್ಲಡ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು ಅದೆಲ್ಲ ಚೆಕ್ ಮಾಡಿಸ್ಕೊಂಡೆ. ಸೊ ಆವಾಗ ಡಾಕ್ಟ್ರು ಬೈದಿದ್ದು ನನಗೆ. ಹಾರ್ಟ್ದು ಕೂಡ ನಾನು ಇ ಸಿ ಜಿ ಮಾಡಿಸಿದ್ದು ತೊಗೊಂಡು ಹೋಗಿದ್ದೆ. ಡಾಕ್ಟ್ರು ಬೈದರು ನನಗೆ, ಏನಮ್ಮ ಇ ಸಿ ಜಿಯಲ್ಲೆಲ್ಲ ನಾರ್ಮಲ್ ಬಂದಿದೆ ತಾನೇ, ಮತ್ತು ನೀನು ಯಾಕೆ ಭಯ ಪಡ್ತಾ ಇದೀಯಾ ಇಷ್ಟೊಂದು, ನಿನಗೇನಾದರೂ ಹಾರ್ಟಲ್ಲಿ ಸಮಸ್ಯೆ ಇದ್ದಿದ್ರೆ ಇ ಸಿ ಜಿಯಲ್ಲಿ ಖಂಡಿತ ತೋರಿಸ್ತಾ ಇದ್ರು ಅಂತ ಹೇಳಿದರು. ಸೊ ಅಲ್ಲಿಂದ ಮತ್ತೆ ಬ್ಲಡ್ ಚೆಕ್ ಮಾಡಿಸಿ ಸ್ವಲ್ಪ ಬ್ಲಡ್ ಕಡಿಮೆ ಇದೆ ಅಂತ ಹೇಳಿ ಟ್ಯಾಬ್ಲೆಟ್ಸ್ ಕೂಡ ಕೊಟ್ಟಿದ್ದರು. ಇಷ್ಟ ಆದರೂ ಕೂಡ ಮನಸ್ಸಿಗೇನೋ ಒಂಥರ ಬೇಜಾರು, ಮನಸ್ಸಲ್ಲಿ ಏನೋ ಒಂಥರ ತೊಳಲಾಟ, ಅಂದರೆ ಯಾಕಪ್ಪ ನಾನು ಹುಷಾರಾಗ್ತಿಲ್ಲ, ಯಾಕೆ ನನಗೆ ಈ ರೀತಿ ಆಯಿತು, ನನಗೇನಾಗ್ಬಿಡ್ತು ಅನ್ನೋ ಒಂದು ಫೀಲಲ್ಲೇ ಹೋಗ್ತಾ ಇದ್ದೆ ನಾನು. ಅಮ್ಮಂಗೂ ಕೂಡ ಹೇಳಿರಲಿಲ್ಲ. ಯಾಕೆ ಅಂದರೆ ಹಿಂದಿನ ವೀಡಿಯೋದಲ್ಲಿ ಶೇರ್ ಮಾಡಿಕೊಂಡೆ ನಾನು, ಅಮ್ಮಂಗೆ ಯಾರಿಗಾದರೂ ಎದೆ ನೋವು ಅಥವಾ ಯಾರಾದರೂ ಹಾರ್ಟ್ ಅಟ್ಯಾಕ್ ಆಗಿ ತೀರಿದ್ರು ಈ ಥರದ್ದೆಲ್ಲ ವಿಷಯಗಳನ್ನ ಕೇಳಿದಾಗ ಅಮ್ಮ ತುಂಬ ಭಯ ಪಡ್ತಾರೆ, ಅಮ್ಮಂಗೆ ನಡ್ಕನೇ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಹಾಗಾಗಿ ನನಗೆ ಎದೆ ನೋವಿರೋ ಕಾರಣ ನಾನು ಅಮ್ಮಂಗೆ ಅದು ನನಗೆ ಹಿಂಗೆ ಎದೆ ನೋವಿದೆ ಅಂತ ಅಮ್ಮಂಗೆ ಕೂಡ ತಿಳಿಸಿರಲಿಲ್ಲ. ಸ್ವಲ್ಪ ಸುಧಾರಿಸ್ಕೊಂಡ್ಮೇಲೆ ಅಮ್ಮಂಗೆ ಹೇಳಿದೆ, ಅಮ್ಮ ಹಿಂಗಾಗಿತ್ತು ಅಂತ ಹೇಳಿದೆ. ಅಮ್ಮ ಕೂಡ ಬೈದರು. ಆ ನಂತರ ಈ ತಾಯಂದರು ಅಂದರೆ ಹೇಗೆ ಅಂದರೆ, ಏನಾದರೂ ಆದ ತಕ್ಷಣ ಮಕ್ಕಳಿಗೆ, ನಾವಾದ್ರೂ ಅಷ್ಟೇ, ನಮ್ಮನ್ನು ಹೆತ್ತಿರೋ ತಾಯಿ ಆದ್ರೂ ಅಷ್ಟೇ, ಮಕ್ಕಳಿಗೆ ಏನಾದರೂ ಹುಷಾರಿಲ್ಲ ಅಂತಂದರೆ ನಾವು ಬೇಗ ಹೋಗೋದೇ ದೇವ್ರ ಹತ್ರ. ಸೊ ದೇವ್ರ ಹತ್ರ ಹೋಗ್ಬಿಟ್ಟು ನಮ್ಮ ನಮ್ಮದೊಂದು ಪ್ರಾರ್ಥನೆ ಇಡ್ತೀವಿ, ಹರಕೆ ಕಟ್ಕೊಳ್ತೀವಿ, ಇನ್ನೇನೇನೋ ಮಾಡ್ತೀವಿ, ನನ್ನ ಮಗಳಿಗೆ ಬೇಗ ಹುಷಾರಾಗಲಿ, ನನ್ನ ಮಗಂಗೆ ಬೇಗ ಹುಷಾರಾಗಲಿ, ಆ ಥರದ್ದೆಲ್ಲ ಈ ತಾಯಿ ಮನಸ್ಸು ಅನ್ನೋದೇ ಹಾಗಿರೋದು. ಹಾಗೆ ಅಮ್ಮಂಗೆ ಹೇಳಿದ ತಕ್ಷಣ ಅಮ್ಮ ಏನು ಮಾಡಿಬಿಟ್ಟಾರೆ, ಸೊ ನಮ್ಮ ಊರಿನ ಸ್ವಾಮೀಜಿ ಇದ್ದಾರೆ, ಮಡ್ಲೂರು ಅಂತ ಹೇಳಿ. ಅವರು ಏನೇ ಸಮಸ್ಯೆಗಳಿದ್ರು ಸ್ವಲ್ಪ ಪರಿಹಾರ ಕೊಡ್ತಿರ್ತಾರೆ, ಹೇಳ್ತಿರ್ತಾರೆ ಯಾಕೆ ಈ ರೀತಿ ಆಯಿತು ಅಂತ ಹೇಳಿ. ಅಮ್ಮನೂ ಕೂಡ ಅಲ್ಲಿ ತಮ್ಮನ್ನ ಕಳಿಸಿ ಕೇಳಿಸ್ಕೊಂಡು ಬಂದಿದ್ದಾರೆ, ಯಾಕೆ ಇವಳಿಗೆ ಹೆಲ್ತ್ ಸಡನ್ಲಿ ಹಿಂಗೆ ಅಪ್ಸೆಟ್ ಆಗೋಯ್ತು ಅಂತ ಹೇಳಿ. ಅದಕ್ಕೆ ಅವ್ರು ಹೇಳಿರೋ ಕಾರಣ ಬಂದ್ಬಿಟ್ಟು, ರೀಸೆಂಟಾಗಿ ಅಜ್ಜಿ ಡೆತ್ ಆಗಿದ್ರಲ್ಲ, ಸೊ ಅಲ್ಲಿ ಊಟ ಮಾಡಿರ್ತೀವಿ, ತಿಥಿ ಊಟ ಅಂತ ಮಾಡ್ತೀವಲ್ಲ, ತಿಥಿ ಊಟ ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗೋದಿಲ್ಲ. ಸೊ ಹಾಗಿದ್ದಾಗ ಅವ್ರು ಹೇಳಿದ್ದು ತಿಥಿ ಊಟ ಅವ್ರಿಗೆ ಸೆಟ್ ಆಗಿಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆನ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಅದರಲ್ಲಿ ಅವ್ರ ಮುಖನ ನೋಡಿಕೊಂಡು ಅದರಿಂದ ದೇವ್ರ ಮುಂದೆ ದೀಪ ಹಚ್ಚೋದ್ರಿಂದ ಅವ್ರಿಗೆ ಬಂದಿರೋ ಸಮಸ್ಯೆ ಎಲ್ಲ ದೂರ ಆಗುತ್ತೆ ಅಂತ ಹೇಳಿದರು. ನಾನು ಕೂಡ ರೀಸೆಂಟಾಗಿ ಅದನ್ನೆಲ್ಲ ಮಾಡಿಕೊಂಡೆ. ಅದನ್ನು ಮಾಡಿದ್ದಕ್ಕೋ ಅಥವಾ ನನ್ನ ಮನಸ್ಸಲ್ಲಿರೋ ಕೆಲವೊಂದಿಷ್ಟು ಕ್ವಶನ್ ಮಾರ್ಕ್ಸ್ಗಳಿಗೆ ಆನ್ಸರ್ ಸಿಕ್ಕಿದ್ದಕ್ಕೋ ಗೊತ್ತಿಲ್ಲ, ಒಟ್ಟಾಗಿ ಯಾರಲ್ಲಿ ಯಾವುದಕ್ಕೆ ನನಗೆ ಹುಷಾರಾಗಿದೆಯೋ ಫೈನಲಿ ಹುಷಾರಂತೂ ಆಗಿದ್ದೀನಿ. ತುಂಬ ಅಂದರೆ ತುಂಬಾ ಹೆಲ್ದಿಯಾಗಿ ಓಡಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಮನೆ ತುಂಬಿ ಪಟ ಪಟ ಓಡಾಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಅದೇನೋ ಒಂಥರ ಖುಷಿ. ಹಾಗೆ ಹೋಗಿ ಹೋಗಿ ಕೂತ್ಕೊಳ್ಳೋದು ಮಲ್ಕೊಳ್ಳೋದು ಮಾಡ್ತಾಯಿದ್ರೆ ಒಂದೊಂದು ಸರಿ ಸ್ಟಾರ್ಟ್ ಆಗಿಬಿಡುತ್ತೆ, ಯಾಕೆ ಈ ರೀತಿ ದರಿದ್ರ ಆಗ್ಬಿಟ್ನಾ ನಾನು ಅಂತ ಎಷ್ಟೋ ಸರಿ ಮೈ ಕೊಡ್ಕೊಂಡು ಹೇಳೋದಕ್ಕೆ ಟ್ರೈ ಮಾಡ್ತಾಯಿದ್ದೆ, ಬಟ್ ಆಗ್ತಿರ್ಲಿಲ್ಲ. ಎಷ್ಟೋ ಟೈಮ್ ಟ್ರೈ ಮಾಡಿದ್ದೀನಿ. ಸೊ ಹೀಗೆ ಮಲಗಿದ್ರೆ ಆಗಲ್ಲ, ಏನಾದರೂ ಮಾಡಬೇಕು, ಹೀಗೆ ಮಲಗಿದ್ರೆ ಆಗಲ್ಲ, ನಾನು ಏನಾದರೂ ಕೆಲಸ ಮಾಡಲೇಬೇಕು ಅಂತ ಹೇಳಿ ತುಂಬ ಟೈಮ್ ಮೈ ಕೊಡ್ಕೊಂಡು ಎದ್ದಿದ್ದೀನಿ. ಸೊ ನಿಮಗೂ ಕೂಡ ಈ ಥರದ ಹಲವಾರು ಸಮಸ್ಯೆಗಳಿರ್ಬೋದು. ನಾನು ಹೇಳೋದೇನು ಅಂತಂದರೆ, ಮನಸ್ಸಲ್ಲಿ ಯಾವುದೇ ಚಿಂತೆಗಳನ್ನ ಇಟ್ಕೋಬಾರ್ದು. ಚಿಂತೆಗಳಿದ್ದಾಗ ನಮಗೆ ಸಫಿಸೆಂಟಾಗಿ ನಿದ್ದೆನೂ ಆಗಲ್ಲ. ನಿದ್ದೆ ಚೆನ್ನಾಗಿಲ್ಲ ಅಂದರೆ ಆಟೋಮೆಟಿಕ್ ನಮ್ಮ ಹೆಲ್ತ್ ಅಪ್ಸೆಟ್ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಸೊ ಹಾಗಾಗಿ ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ ಆದಷ್ಟು ಬೇರೆಯವ್ರ ಹತ್ರನೂ ಶೇರ್ ಮಾಡಿಕೊಂಡ್ರೆ ತುಂಬ ಬೆನಿಫಿಟ್ ಅಂತಲೇ ಹೇಳ್ತೀನಿ. ನೋಡಿ, ನಾನು ಅಮ್ಮಂಗೆ ಹೇಳಿರಲಿಲ್ಲ. ಅಮ್ಮಂಗೆ ಹೇಳಿದ ತಕ್ಷಣ ಅಮ್ಮ ಏನೋ ಒಂದು ಹೇಳಿದರು. ದೇವ್ರ ಮೇಲಂತೂ ನಾನಂತೂ ಸಿಕ್ಕಾಪಟ್ಟೆ ನಂಬಿಕೆ ಇಟ್ಕೊಂಡಿದ್ದೀನಿ. ನನ್ನ ಸ್ಟಾರ್ಟಿಂಗ್ ಹೇಳಬೇಕಂದ್ರೆ ದೇವ್ರ ಮೇಲೆ ನಂಗೆ ನಂಬಿಕೆನೇ ಇರಲಿಲ್ಲ. ಸೊ ನನಗೆ ದೇವ್ರ ಮೇಲೆ ಇಷ್ಟೊಂದೆಲ್ಲ ನಂಬಿಕೆ ಬರೋದಕ್ಕೆ ಏನು ಕಾರಣ, ಯಾಕೆ ನಾನು ದೇವ್ರ ನಂಬ್ತಿರ್ಲಿಲ್ಲ, ಅದನ್ನೆಲ್ಲ ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇವತ್ತಿನ ರೊಟೀನನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೆ ಹೋಗ್ತೀನಿ. ಇವತ್ತು ರೊಟೀನು ಹೇಳಿದೆ, ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕು ನಾವು ಅಂತ ಹೇಳಿ. ಸೊ ಎಲ್ಲಿಗೆ ಅಂತಂದರೆ, ನಮ್ಮ ಮನೆಯವರ ಅಳಿಯ, ಅಂದರೆ ನನಗೆ ತಮ್ಮ ಆಗಬೇಕು, ಅವರ ರಿಲೇಷನ್ನು ಸ್ವಲ್ಪ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು. ಅಂದರೆ ಸಿ ರೀಸೆಂಟಾಗಿ ಪೇಪರ್ ಅಥವಾ ನ್ಯೂಸ್ ನೋಡೋರಿಗೆ ಗೊತ್ತಿರುತ್ತೆ, ಚಂದ್ರಗುತ್ತಿ ಹೋದಾಗ ಅಲ್ಲೊಂದು ಲಾಡ್ಜಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಗಿ ಕೆಲವೊಂದಿಷ್ಟು ಜನರಿಗೆ ಗಾಯಗಳಾಗಿತ್ತು. ಅದನ್ನು ಪೇಪರಲ್ಲೂ ಕೂಡ ಕೊಟ್ಟಿದ್ದಾರೆ, ಹಾಗೆ ಟಿ ವಿ ನೈ ನೈನಲ್ಲೂ ಕೂಡ ಕೊಟ್ಟಿದ್ದರು. ಚಂದ್ರಗುತ್ತಿಗೆ ನ ಚಂದ್ರಗುತ್ತಿಗೆ ನಮ್ಮ ಮನೆಯವ್ರ ಅಳಿಯನೂ ಕೂಡ ಹೋಗಿದ್ದರು. ಅವ್ರು ಆಲ್ರೌಂಡರ್ ಕೆಲಸ ಮಾಡ್ತಾರೆ, ಅಂದರೆ ಜಮೀನಲ್ಲೂ ಕೆಲಸ ಮಾಡ್ತಾರೆ. ಈ ರೀತಿ ಯಾರಾದರೂ ಭಟ್ರು ಆ ಥರ ಕರೆದಾಗ ಅವ್ರ ಜೊತೆಗೂ ಕೂಡ ಅವ್ರ ಕೆಲಸಕ್ಕೆ ಹೊರಡ್ತಾರೆ.
ಯಾರೋ ಭಟ್ರು ಕರ್ಕೊಂಡು ಹೋಗಿದ್ರಂತೆ. ಹೋದಾಗ ಅಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಗಿ ಇವ್ರ ಲಕ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅಲ್ಲಿರೋರಿಗೆಲ್ಲರಿಗೂ ತುಂಬ ಗಾಯ ಆಗಿದೆ. ಬಟ್ ನಮ್ಮ ತಮ್ಮನಿಗೆ ಸ್ವಲ್ಪ ಮಟ್ಟಿಗೆ ಗಾಯ ಆಗಿದೆ. ತುಂಬ ಚೆನ್ನಾಗಿ ರಿಕವರ್ ಕೂಡ ಆಗ್ತಿದ್ದಾರೆ. ಹದಿನೈದು ದಿನದಲ್ಲೇ ತುಂಬ ಚೆನ್ನಾಗಿ ಮತ್ತೆ ಮೊದಲಿನ ಥರ ಆಗ್ತಾ ಇದ್ದಾರೆ. ಅದು ತುಂಬ ಖುಷಿ ಆಯಿತು ನಮಗೆ ಕೇಳಿ. ಅವ್ರನ್ನ ನೋಡೋದಕ್ಕೆ ಹೋಗಬೇಕಿತ್ತು. ನಿನ್ನೆ ನಮ್ಮ ಮನೆಯವರು ಹಾಸ್ಪಿಟಲಿಗೆ ಹೋಗಿ ನೋಡ್ಕೊಂಬರ್ತೀನಿ ಅಂತ ಹೇಳಿದರು. ಬಟ್ ನನಗೆ ಅವ್ನು ನೋಡಬೇಕು ಅಂತ ತುಂಬ ಇಷ್ಟ. ಯಾಕೆಂದರೆ ತುಂಬ ಒಳ್ಳೆ ಹುಡುಗ ಅಂದರೆ ತುಂಬ ಒಳ್ಳೆ ಹುಡುಗ. ಫಸ್ಟ್ ಟೈಮ್ ನಾನು ಮದುವೆ ಆಗಿ ಬಂದಾಗ ನನಗೆ ನನ್ನ ಫ್ಯಾಮಿಲಿ ಥರ ನನ್ನನ್ನು ಮಾತಾಡಿಸಿದ್ದು ಅಂತಂದರೆ ಅವನೊಬ್ಬನೇ. ನಿಜವಾಗ್ಲೂ ಅದೆಷ್ಟು ಚೆನ್ನಾಗಿ ಮಾತಾಡಿಸ್ದ ಅಂದರೆ, ಜೊತೆಯಲ್ಲಿ ನನ್ನ ತಮ್ಮ ಹೇಗೆ ನನ್ನ ಜೊತೆಯಲ್ಲಿ ಮಾತಾಡ್ತಾನಲ್ವ, ಸೊ ಅದೇ ರೀತಿ ಫೀಲೆಲ್ಲ ಅವ್ನು ಮಾತಾಡ್ದ. ಸೇಮ್ ನನ್ನ ಜೊತೆ ಹುಟ್ಟಿರೋ ತಮ್ಮನೇನೋ ಅನ್ಬೇಕು, ಆ ಥರ ಫೀಲೆಲ್ಲ ನನ್ನ ಜೊತೆ ಮಾತಾಡಿದ್ದು ನಂಗೆ ತುಂಬ ಖುಷಿ ಆಯಿತು. ಅವಾಗಿಂದ ನನಗೆ ಏನೋ ಗೊತ್ತಿಲ್ಲ, ಅವನು ಅಂದರೆ ಒಂಥರ ನನ್ನ ಸ್ವಂತ ತಮ್ಮ ಥರ ನಾನು ಫೀಲ್ ಮಾಡ್ತೀನಿ. ನಮ್ಮ ಮನೆಯವ್ರು ಒಬ್ಬರೇ ಹೋಗ್ತಾಯಿದ್ರು, ಇಲ್ಲ ಇಲ್ಲ ನಾನು ಬರ್ತೀನಿ ಅಂತ ಹೇಳಿದೆ. ಹಾಗಾಗಿ ಸರಿ ನಾಳೆ ಏನಾದರೂ ಮಾಡ್ಕೊ ಹೋಗೋಣ ಅಂತ ಹೇಳಿದರು. ಇವತ್ತು ರೊಟ್ಟಿ ಎಲ್ಲ ಮಾಡಿಕೊಂಡು, ರೊಟ್ಟಿ ಜೊತೆ ಹೆಸರು ಕಾಳು ಪಲ್ಯ ಮತ್ತು ಚಿತ್ರಾನ್ನ, ಚಟ್ನಿ ಪುಡಿ ಆ ಥರದ್ದೆಲ್ಲ ಮಾಡಿಕೊಂಡು, ಹಾಗೆ ಕರ್ಜಿಕಾಯಿ ಇತ್ತು ಮನೇಲಿ, ಅದನ್ನೆಲ್ಲ ತೊಗೊಂಡು ಹೋಗೋಣ ಅಂತ ಹೇಳಿ ಮಾತಾಡಿಕೊಂಡು ಎಲ್ಲ ಅಡುಗೆನ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಮರ ಅಡುಗೆ ಮಾಡ್ತಾ ಮಾಡ್ತಾ ಕೈನೂ ಕೂಡ ಕೊಯ್ಕೊಂಡೆ. ಏನು ಮಾಡೋಕ್ಕಾಗಲ್ಲ, ಅಡುಗೆ ಮನೇಲಿ ಹೆಣ್ಮಕ್ಳಿಗೆ ಕೈ ಸುಡ್ತಾ ಇರುತ್ತೆ, ಕೊಯ್ತಾ ಇರುತ್ತೆ, ಅದು ಇದು ಆಗ್ತಾನೆ ಇರುತ್ತೆ. ಅದೆಲ್ಲ ನಮ್ಗೆ ಲೆಕ್ಕಕ್ಕೂ ಇರೋದಿಲ್ಲ. ಯಾಕೆಂದರೆ ಅದನ್ನೆಲ್ಲ ಲೆಕ್ಕಕ್ಕೆ ತೊಗೊಂಡ್ರೆ ಮತ್ತೆ ಮುಗಿದ ಕತೆ ಅಲ್ವಾ. ಹಾಗಾಗಿ ಸಣ್ಣ ಪುಟ್ಟ ವಿಷಯಗಳನ್ನೆಲ್ಲ ಫರ್ಗೆಟ್ ಅಂತೇಳಿ ಫರ್ಗೆಟ್ ಮಾಡ್ತಾ ಇರಬೇಕು, ಸುಮ್ಮನೆ ಮುಂದೆ ಹೋಗ್ತಾನೆ ಇರಬೇಕು. ಇಲ್ಲಾಂದರೆ ಲೈಫ್ ನಾವೆಲ್ಲಿ ನಿಲ್ತೀವೋ ಅಲ್ಲ ಅಲ್ಲೇ ನಮ್ಮನ್ನು ನಿಲ್ಲಿಸ್ಬಿಡುತ್ತೆ. ಅದು ಹಲವಾರು ವಿಷಯಗಳಿಗೆ, ಒಂದೇ ವಿಷಯ ಅಲ್ಲ. ಕೈ ಕೊಯ್ದಿದ್ದಕ್ಕೆ ಇಷ್ಟೊಂದು ಹೇಳ್ತಾಳೆ ಅಂತಲ್ಲ, ಬೇರೆ ಬೇರೆ ವಿಷಯಗಳಿಗೆ, ಯಾವುದೇ ವಿಷಯಗಳಾಗಲಿ, ಈಗ ನನ್ನನ್ನೇ ತಗೊಳ್ಳಿ, ಎಷ್ಟೊಂದು ಸಮಸ್ಯೆಗಳಾದ್ರೂ ಕೂಡ ಮತ್ತೆ ನಾನು ಮೊದಲಿನ ಥರ ನನ್ನ ಜರ್ನಿನ ಸ್ಟಾರ್ಟ್ ಮಾಡ್ತೀನೋ ಇಲ್ವೋ ಅಂದ್ಕೊಂಡು ನನ್ನ ಜರ್ನಿನ ನಾನು ಸ್ಟಾರ್ಟ್ ಮಾಡಿದೆ. ಸೊ ರೈಸಿಗೆ ಇಟ್ಕೊಂಡು ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡೋಣ ಅಂತ, ಎಲ್ಲರದ್ದು ಬ್ರೇಕ್ಫಾಸ್ಟ್ ಆಗಿತ್ತು, ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ.
To be. We. To be. One, one, two, three, four. H. Left hand out. Left hand out. ಬಡಿ ನನ್ನ ಕೈ, ಈ ಈ ಕೈ, ಈ ಕೈ.
ಹಾಗೆ ಸ್ನೇಹಿತರೆ, ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಹೊರಟ್ವಿ. ಅಂದರೆ ಅಡುಗೆ ಎಲ್ಲ ಮಾಡಿಕೊಂಡು ನಾನು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ಹೋಗಿ ನನ್ನ ತಮ್ಮನಂದರೆ ನಮ್ಮ ಮನೆಯವರ ಅಳಿಯನ್ನ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಬಟ್ ನಾವು ಹೋದಾಗ ಅವ್ರ ಮನೇಲಿ ಇರಲಿಲ್ಲ. ಅಂದರೆ ಹುಬ್ಳಿಯಲ್ಲಿ ಅವ್ರನ್ನ ಅಡ್ಮಿಟ್ ಮಾಡಿದ್ದು, ಹುಬ್ಳಿ ಕೆ ಎಮ್ ಸಿಯಲ್ಲೇನೋ ಅಡ್ಮಿಟ್ ಮಾಡಿದ್ರಂತೆ. ಅಲ್ಲಿ ಅಡ್ಮಿಟ್ ಮಾಡಿದಾಗ ಅದೇನೋ ಸುಟ್ಕೊಂಡಿರೋರ್ಗೆ ಅಂತ ಗೊತ್ತಿಲ್ಲ ಏನೋ, ಒಟ್ಟು ಅವ್ರಿಗೆ ಗೆಜ್ಜೆ ಹತ್ತಿರ ಒಂದು ನಾಲ್ಕು ಸ್ಟಿಚ್ ಮಾಡಿಬಿಟ್ಟು ಒಳಗಡೆ ಒಂದು ಸೂಜಿ ಹಾಕಿದ್ರಂತೆ. ಆ ಸೂಜಿನ ಅಲ್ಲಿ ತೆಗೆಸ್ಕೊಂಡು ಬಂದಿರಲಿಲ್ಲ, ಯಾಕಂದರೆ ಅವ್ರಿಗೆ ಅಲ್ಲಿ ಟ್ರೀಟ್ಮೆಂಟ್ ಅಷ್ಟು ಸೆಟ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಪ್ರೈವೇಟ್ ಹಾಸ್ಪಿಟ್ಲಿಗೆ ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಬಂದಿದ್ರು. ಹಾಗಾಗಿ ಅದು ಸ್ಟಿಚಸ್, ಅದು ಸೂಜಿ ಒಳಗಡೆ ಹಾಗೆ ಇತ್ತಂತೆ. ಅದನ್ನು ತೆಗ್ಸೋದಕ್ಕೆ ಅವರು ದಾವಣಗೆರೆಗೆ ಹೋಗಿದ್ದರು. ನಾವು ಹೋದಾಗ ಇರಲಿಲ್ಲ.
ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಚಿಕ್ಕಮ್ಮನ ಜೊತೆ ಮಾತಾಡಿ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನೆಕ್ಸ್ಟು ಹಾಸ್ಪಿಟ್ಲಿಗೆ ಬಂದು ಅವರನ್ನು ನೋಡಿಕೊಂಡು ಮನೆಗೆ ಬಂದ್ವಿ. ಬಟ್ ಅಲ್ಲಿ ಹೋದಾಗ ನಾನು ಯಾವುದೇ ವಿಡಿಯೋ ಮಾಡಲಿಲ್ಲ, ಯಾಕೆಂದರೆ ಯಾವುದೋ ಒಂದು ಫಂಕ್ಷನು ಶುಭ ಸಮಾರಂಭಕ್ಕೆ ಹೋಗಿರ್ತೀವಿ ಅಂದರೆ ವಿಡಿಯೋ ಮಾಡೋ ಇಂಟ್ರೆಸ್ಟ್ ಇರುತ್ತೆ. ಆದರೆ ಯಾರಿಗೋ ಹುಷಾರಿಲ್ಲ ಅಂತ ನೋಡೋಕೆ ಹೋಗಿ ಅವರು ಅವ್ರು ವಿಡಿಯೋ ಮಾಡೋದಕ್ಕೆ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಅಲ್ಲೇನೂ ವಿಡಿಯೋ ಮಾಡಲಿಲ್ಲ, ಜಸ್ಟ್ ನೋಡಿಕೊಂಡು ಬಂದ್ವಿ. ನಾವು ಬಂದಾಗ ಆಲ್ರೆಡಿ ಟೈಮ್ ನಾಲ್ಕು ಗಂಟೆ ಆಯಿತು. ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮಾಡಿ ಅಲ್ಲಿಂದ ವ್ಲಾಗ್ ಏನೂ ಮಾಡಲಿಲ್ಲ, ಸ್ವಲ್ಪ ಹೋಗಿ ಬಂದಲ್ವ ಮತ್ತು ಇನ್ನೇನು ವ್ಲಾಗ್ ಮಾಡೋದು ಅಂದ್ಕೊಂಡು ಸುಮ್ಮನಾದೆ. ನೈಟ್ ಮಕ್ಕಳಿಗೆಲ್ಲ ಹೋಮ್ವರ್ಕ್ ಮಾಡಿಸ್ದೆ. ಆ ನಂತರ ನೋಡಿ ಅವ್ರ ತಂಗಿಗೆ ಅವನು ಹೋಗೋ ಟಾಯ್ಕೊಂಡ ಕ್ಲಾಸಿಂದು ಹೇಳ್ಕೊಡ್ತಾನೆ, ನಮ್ಮ ಟಾಯ್ಕೊಂಡ ಕ್ಲಾಸಲ್ಲಿ ಈ ರೀತಿ ಎಲ್ಲ ಮಾಡ್ತಾರೆ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದ. ಇದನ್ನು ನೋಡಿದೆ, ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟೆ, ಆಮೇಲೆ ಆಟ ಆಡ್ತಾರೆ. ಯಾಕಂದರೆ ನಾನು ಆನಂತರನೇ ಸ್ವಲ್ಪ ಬಿಸಿ ರೈಸ್ ಅಂತ ಮಾಡೋದು, ಹಾಗಾಗಿ ನಾನು ಅಡುಗೆ ಮಾಡೋದಕ್ಕೆ ಹೊರಟಿದ್ದೆ ಒಳಗಡೆ. ಇವ್ರ ಆಟ ನೋಡಿ ಒಂದು ಚಿಕ್ಕ ವೀಡಿಯೋ ಮಾಡ್ಕೊಂಡು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Bye.